ಈ ವಿಷಯ ಒಂದು ಸರ್, ಈಗ ಯಾರು ಏನೇನೋ ಬಿಸ್ನೆಸ್ ಮಾಡಿ ಕೈ ಸುಟ್ಕೊಂಡ್ ಬಿಡ್ತಾರೆ.
ಹೌದು
ಇದು ಎಣ್ಣೆ ಅನ್ನೋದು ಪ್ರತಿಯೊಬ್ಬರ ಮನೆಗೆ ಬೇಕಾದ ಒಂದು ವಿಷಯ.
ಹೌದು.
ಅದು ಈ ಎಣ್ಣೆ ಯಾವುದೇ ಕಾರಣಕ್ಕೆ ಲಾಸ್ ಇಲ್ಲ. ನೋಡಿ ಸರ್, ಇದು Marrachekku ನಮ್ಮ ಕರ್ನಾಟಕದಲ್ಲಿ ಕುದುರೆ ತರ ಓಡ್ತಾ ಇದೆ. ಫಾಸ್ಟ್ ಮೂವಿಂಗ್ ಮಿಷಿನ್ ಇದು. ಸ್ಪೆಷಲ್ ಅಂದ್ರೆ ಈ ಮಿಷಿನ್ ಸಿಂಗಲ್ ಫೇಸ್ ಅಲ್ಲಿ ನಡೀತೆ.
ಸಿಂಗಲ್ ಫೇಸ್ ಅಲ್ಲಿ ಮನೆ ಕರೆಂಟ್ಗೆ ಸರ್.
ಸಿಂಗಲ್ ಫೇಸ್ ಅಲ್ಲಿ ನಡಿ. ಹೌದು
ಯಾವ್ಯಾವ ಟೈಪ್ ಮಷಿನ್ಗಳಿದಾವೆ ನಿಮ್ಮ ಹತ್ರ?
ಸರ್, ನಮ್ಮ ಹತ್ರ Rotary ಇದೆ, Marrachekku ಇದೆ, miniRotary ಇದೆ, oilfilter ಇದೆ, ಮತ್ತೆ ಇದು ಹಿಂಡಿ ಮಾಡೋದು ಮಿಷಿನ್ ಇರುತ್ತೆ, expeller ಇದೆ, ಖಾರ ಪುಡಿ ಮಾಡೋದು ಮಿಷಿನ್ ಇದೆ, ಪ್ರತಿಯೊಂದು ಇರುತ್ತೆ ನಮ್ಮ.
ಹಾ ಓಕೆ,
ತೆಂಗಾಯಿ ಇರ್ಲಿ, ಕೊಬ್ಬರಿ ಇರ್ಲಿ, ಶೇಂಗಾ ಇರ್ಲಿ, ಎಳ್ಳು ಇರ್ಲಿ, ಯಾವ್ದು ಬೇಕಾದ್ರೂ ಆಗ್ಬೋದು.
ಹಾ
ಎಲ್ಲರೂ ಒಂದೇ ಮಿಷಿನ್ ಅಲ್ಲಿ ಎಲ್ಲಾ ತರ ಎಣ್ಣೆ ತೆಗಿಬಹುದು.
ಒಂದೇ ಮಷೀನ್ ಅಲ್ಲಿ ಎಲ್ಲಾ ಟೈಪ್ ಎಣ್ಣೆ ತೆಗಿಬೋದು. ಓಕೆ,
ಸಬ್ಸಿಡಿ ಬೇಕಾದ್ರೆ ಸಬ್ಸಿಡಿ ಅಪ್ಲೈ ಮಾಡ್ಕೋಬಹುದು. ಇಲ್ಲ ಪರವಾಗಿಲ್ಲ, ನಾನು ಲೋನ್ ಹೋಗ್ಲಿಕ್ಕೆ ನನಗೆ ಇಷ್ಟ ಆಗಲ್ಲ, ನಾನು ಡೈರೆಕ್ಟ್ ದುಡ್ಡಾಕಿ ತಗೊಂಡ್ರೆ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಇರುತ್ತೆ ಸರ್.
ಹೌದು
ಒಂದೇ ಸಾರಿ ಇನ್ವೆಸ್ಟ್ ಮಾಡ್ಕೊಂಡ್ಬಿಟ್ರೆ ಲೈಫ್ ಟೈಮ್ ಇನ್ಕಮ್ ಬರ್ತಾನೆ ಇರುತ್ತೆ.
ಹಾ
ಅದು ಐವತ್ತು ಲೀಟರ್ ಸೇಲ್ ಮಾಡಿದ್ರೆ ದಿನಕ್ಕೆ ಎರಡ್ ಸಾವಿರ ಆಗುತ್ತೆ, ತಿಂಗಳಿಗೆ ಅರವತ್ ಸಾವಿರ ಆಗುತ್ತೆ.
ಹೌದು.
ಹತ್ತು ಸಾವಿರ ಅವ್ರ ಕರೆಂಟ್ ಬಿಲ್ ಅದು ಇದ್ರೆ ಕೂಡ ತಿಂಗಳಿಗೆ ಕಣ್ಣು ಮುಚ್ಕೊಂಡು ಐವತ್ತು ಸಾವಿರ ಒಂದು ಮಗಳೇ ದುಡಿಬಹುದು.
ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ಬೆಂಗಳೂರಲ್ಲಿ ಇದೀನಿ. ಈಗಾಗಲೇ ಪರ್ಫೆಕ್ಟ್ ಇಂಜಿನಿಯರಿಂಗ್ ಏನಂತಂದ್ರೆ ತಮಿಳ್ನಾಡಲ್ಲಿ ವಿಡಿಯೋ ಮಾಡ್ತಾ ಇದ್ದೆ ನಾನು. ಸೊ ಈಗ ಏನಂತಂದ್ರೆ ಹೊಸ ಬ್ರಾಂಚ್ ಬೆಂಗಳೂರಲ್ಲೇ, ಶಾಂತಿನಗರ ಬೆಂಗಳೂರಲ್ಲೇ ಇದೆ. ತುಂಬಾ ಜನ ಎಲ್ಲ ಕೇಳ್ತಾ ಇದ್ದಾರೆ ಸರ್ ನಮ್ಗೆ ಆಯಿಲ್ ಮಷೀನ್ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು ನಮ್ಮ ಬೆಂಗಳೂರಲ್ಲಿ. ಸೊ ಹಂಗಾಗಿ ಏನಂತಾರೆ ಕರ್ನಾಟಕ ಜನತೆ ಆಶೀರ್ವಾದದಿಂದ ಏನಂತಂದ್ರೆ ಬೆಂಗಳೂರಲ್ಲಿ ಹೊಸ ಬ್ರಾಂಚ್ ಸ್ಟಾರ್ಟ್ ಮಾಡಿದ್ದಾರೆ. ಆಯಿಲ್ ಅಂದ್ರೆ ಮರದ ಗಾಣದಾಗಿರ್ಬೋದು, ಸ್ಟೋನ್ ಆಗಿರ್ಬೋದು, ರೋಟಿವೇಟರ್ ಆಗಿರ್ಬೋದು, ಎಲ್ಲಾ ಟೈಪ್ ಏನಂತಂದ್ರೆ ಮಷಿನ್ಗಳು ಅಂತಂದ್ರೆ ನಿಮ್ಗೆ ಬೆಂಗಳೂರು ಆಫೀಸಲ್ಲೇ ಲಭ್ಯ ಇರುತ್ತೆ. ಅದ್ರ ಜೊತೆ ಏನಂತಂದ್ರೆ ನಿಮ್ಗೆ ಸಬ್ಸಿಡಿಯಲ್ಲಿ ಆಗಿರ್ಬೋದು, ಬ್ಯಾಂಕ್ ಲೋನ್ ಆಗಿರ್ಬೋದು, ಪ್ರತಿಯೊಂದನ್ನು ಮಾಡಿಸ್ಕೊಡ್ತಾರೆ. ಬನ್ನಿ ನಮ್ ಜೊತೆ ಸರ್ ಇದಾರೆ, ಅವ್ರು welcome ಮಾಡೋಣ. ಸರ್ ನಮಸ್ತೆ.
ನಮಸ್ತೆ, ಬ್ಯಾಂಗ್ಳೂರ್ ಬ್ರಾಂಚ್ಗೆ ಓಕೆ
ಸರ್ ಈಗ ಬೆಂಗಳೂರು ಬ್ರಾಂಚ್ಗೆ ಸ್ವಾಗತ. ಸೊ ತುಂಬಾ ಜನ ಎಲ್ಲ ಕೇಳ್ತಾ ಇದ್ದಾರೆ ಸರ್ ಬೆಂಗಳೂರಲ್ಲಿ ಇರ್ಬೇಕು, ನಮ್ಗೂ ಒಂದು ನಂಬಿಕೆ ಇರುತ್ತೆ. ಆ ತಮಿಳ್ನಾಡು ಅಂದ್ರೆ ನಮ್ ನಂಬಿಕೆ ಸ್ವಲ್ಪ ಕಡಿಮೆ ಆಗುತ್ತೆ, ಹಂಗಾಗಿ ಬೆಂಗಳೂರು ಬ್ರಾಂಚ್ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ಬನ್ನಿ ಸರ್, ಯಾವ ಟೈಪ್ ಇದೆ ಮಷಿನ್ ಬಗ್ಗೆ ತಿಳಿಸ್ಕೋಣ ಬನ್ನಿ ವೀಕ್ಷಕರೇ.
ಬನ್ನಿ ಸರ್, ತೋರಿಸ್ತೀನಿ.
ನಮಸ್ತೆ.
ನಮಸ್ತೆ ಸರ್, welcome Bangalore ಬ್ರಾಂಚಿಗೆ.
ಖಂಡಿತ ಸರ್, ಬೆಂಗಳೂರು ಜನತೆಗೆ ಒಂದು ಖುಷಿ ವಿಚಾರ, ಕರ್ನಾಟಕ ಜನತೆಗೆಲ್ಲ.
ಹೌದೌದು ಹೌದು,
ಸರ್ ಈಗಂತೂ ದಸರಾ ಇದೆ, ದೀಪಾವಳಿ ದಿವಾಲಿ ಇದೆ, ಏನಾದ್ರೂ ಹೊಸ ಬಿಸ್ನೆಸ್ ಮಾಡ್ಬೇಕಂತಿರ್ತಾರೆ, ಅಂತವ್ರಿಗೆ ನಿಮ್ಮ ಒಂದು ಪರ್ಫೆಕ್ಟ್ ಇಂಜಿನಿಯರ್ ಕಡೆಯಿಂದ ಯಾವ ತರ ಸಪೋರ್ಟ್ ಇದೆ, ಏನೇನಿದೆ ತಿಳಿಸ್ಕೊಡಿ ಸರ್.
ನಮ್ ಕಡೆಯಿಂದ ಅದೇ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿಗೆ ಈ ಟೈಮ್ ಅಲ್ಲಿ ಸೀಸನ್ ಬೇರೆ, ಇವಾಗ ಆಯಿಲ್ ಬಿಸ್ನೆಸ್ ತುಂಬಾನೇ ಚೆನ್ನಾಗಿರುತ್ತೆ ಇದು.
ಹೌದು, ಓಕೆ, ಆಯಿಲ್ ಬಿಸ್ನೆಸ್ ಯಾಕಂದ್ರೆ ಮಷಿನ್ಗಳನ್ನ ನೀವು ಕೊಡ್ತಾ ಇದ್ದೀರಾ ಸರ್.
ಸೊ ಇದ್ರ ಬಗ್ಗೆ ತಿಳಿಸ್ತೇನೆ ನೋಡಿ ಸರ್. ಹೌದು
ಯಾವ್ಯಾವ ಟೈಪ್ ಮಷಿನ್ಗಳಿದಾವೆ ನಿಮ್ಮ ಹತ್ರ?
ಸರ್, ನಮ್ಮ ಹತ್ರ Rotary ಇದೆ, Marrachekku ಇದೆ, miniRotary ಇದೆ, oilfilter ಇದೆ, ಮತ್ತೆ ಇದು ಹಿಂಡಿ ಮಾಡೋದು ಮಿಷಿನ್ ಇರುತ್ತೆ, expeller ಇದೆ, ಖಾರ ಪುಡಿ ಮಾಡೋದು ಮಿಷಿನ್ ಇದೆ, ಪ್ರತಿಯೊಂದು ಇರುತ್ತೆ ನಮ್ಮ ಹತ್ರ,
ಹಾ ಓಕೆ, ಖಾರ ಪುಡಿ ಮಾಡೋದ್ ಹಿಡ್ಕೊಂಡು ಆಯಿಲ್ ಮಿಷಿನ್, ಇಂಡಿ ಮಿಷಿನ್ ಎಲ್ಲನೂ ಇದೆ.
ಎಲ್ಲಾನು ಇದೆ.
ಅವ್ರು ಯಾವ್ದು ಬೇಕೋ ಅದನ್ನ ಕೊಡ್ತೀರಿ ಅವ್ರಿಗೆ.
ಕೊಡೋಣ
ಓಕೆ ಸರ್, ಈಗ ಯಾವ್ದು ತಿಳಿಸ್ಕೊಡ್ತೀರಿ ಈಗ?
ಸರ್. ಇದು ಮೊದಲನಾಗಿ ಇದು Rotary ಮೆಷಿನ್. ಇದು ನೋಡಿ ಸರ್, ಒನ್ ಅವರ್ಗೆ ಸುಮಾರು ಅರವತ್ತು ಕೆಜಿ ಅಷ್ಟು ಮಾಡಬಹುದು, ಅರವತ್ತು ಕೆಜಿ ಮಾಡಬಹುದು.
ಓಕೆ, ಒಂದು ಗಂಟೆ ಅರವತ್ತು ಕೆಜಿ.
ಟೆನ್ ಎಚ್ ಪಿ ಮೋಟರ್ ಇರುತ್ತೆ.
ಓಕೆ,
ಇದರಲ್ಲಿ ಬಂದು S S three naught four steel ಇರುತ್ತೆ, complete S S three naught four food grade steel ಇರುತ್ತೆ, Food grade steel ಇರುತ್ತೆ.
S S three nought four food grade.
ಮತ್ತೆ ಆಯಿಲ್ ಡ್ರೈನ್ ಅದು S S three naught food grade ಇರುತ್ತೆ.
ಓಕೆ,
ಈ ಮಿಷಿನ್ ಬಂದು with ten H P motor, branded Crompton motor ಇಂದ ಕೊಡ್ತಾ ಇದೀವಿ ನಾವು, Branded motor.
Crompton branded. Okay,
ಎಷ್ಟು ಇದರಿಂದ ಸುಮಾರು ಅರವತ್ತು ಕೆಜಿ ಮಾಡ್ಕೋಬಹುದು.
ಗಂಟೆಗೆ ಅರವತ್ತು ಕೆಜಿ.
ಅರವತ್ತು ಕೆಜಿ ಒಂದು ಬ್ಯಾಚ್ಗೆ ಹಾಕಿದ್ರೆ ಇಪ್ಪತ್ತು ನಿಮಿಷದಲ್ಲಿ ಕಂಪ್ಲೀಟ್ ಆಗುತ್ತೆ.
ಓಕೆ,
ಒಂದು ದಿನಕ್ಕೆ ಸುಮಾರು ಮುನ್ನೂರು ಲೀಟರ್ ಅಷ್ಟು ಎಣ್ಣೆ ತೆಗಿಬಹುದು.
ಒಂದು ದಿನಕ್ಕೆ ಮುನ್ನೂರು ಲೀಟರ್ ಪರಿಶುದ್ಧವಾದ ಎಣ್ಣೆ.
ಮುನ್ನೂರು ಲೀಟರ್ ಈಸಿಯಾಗಿ ತೆಗಿಬಹುದು, ಎಣ್ಣೆ ತೆಗಿಬಹುದು.
ಯಾವ್ಯಾವ ಟೈಪ್ ಕಾಳುಗಳನ್ನು ಮಾಡ್ಬೋದು ಸರ್?
ಎಲ್ಲಾನು ಈಗ ತೆಂಗಾಯಿ ಇರ್ಲಿ, ಕೊಬ್ಬರಿ ಇರ್ಲಿ, ಶೇಂಗಾ ಇರ್ಲಿ, ಎಳ್ಳು ಇರ್ಲಿ, ಯಾವ್ದು ಬೇಕಾದ್ರೂ ಆಗ್ಬೋದು.
ಹಾ
ಎಲ್ಲರೂ ಒಂದೇ ಮಿಷಿನ್ ಅಲ್ಲಿ ಎಲ್ಲಾ ತರ ಎಣ್ಣೆ ತೆಗಿಬಹುದು.
ಒಂದೇ ಮಷೀನ್ ಅಲ್ಲಿ ಎಲ್ಲಾ ಟೈಪ್ ಎಣ್ಣೆ ತೆಗಿಬೋದು.
ಹೌದು.
ಓಕೆ, Rotary ನೆಕ್ಸ್ಟ್ ಯಾವ ಮಾಡಲ್ ಇದು?
ಸರ್ ನೋಡಿ ಸರ್, ಇದು Marrachekku ನಮ್ಮ ಕರ್ನಾಟಕದಲ್ಲಿ ಕುದುರೆ ತರ ಓಡ್ತಾ ಇದೆ. ಫಾಸ್ಟ್ ಮೂವಿಂಗ್ ಮಿಷಿನ್ ಇದು.
ಓಹೋ, ಅಂದ್ರೆ ಸೊ ಮರ Chekku ತುಂಬಾ ಜನ ಎಲ್ಲ ಇಷ್ಟಪಡ್ತಾರೆ ಮರದ ಗಾಣದ ಎಣ್ಣೆ ತಗೊಂಡು ಸೇವನೆ.
ಮರ ಚೆಕ್ ಕಡೆ ವುಡ್ ಇರುತ್ತೆ, ವುಡ್ ಚೆಕ್ ತುಂಬಾ ಜನ ಇಟ್ಕೊಳ್ತಾರೆ. ಕೋಲ್ಡ್ ಪ್ರೆಸ್ ಆಯಿಲ್ ಅಂತಾರೆ ಅದಕ್ಕೆ.
ಹಾ
ತುಂಬಾನೇ ಫಾಸ್ಟ್ ಮೂವಿಂಗ್ ಇರುತ್ತೆ.
ಓಕೆ,
ಇದ್ರಲ್ಲಿ ಇನ್ನೇ ಏನ್ ಸ್ಪೆಷಲ್ ಅಂದ್ರೆ ಈ ಮಿಷಿನ್ ಸಿಂಗಲ್ ಫೇಸ್ ಅಲ್ಲಿ ನಡೀತೆ.
ಸಿಂಗಲ್ ಫೇಸ್ ಅಲ್ಲಿ ಮನೆ ಕರೆಂಟ್ಗೆ.
ಸಿಂಗಲ್ ಫೇಸ್ ಅಲ್ಲಿ ನಡಿ ಹೌದು, ಅದರಿಂದ ತುಂಬಾ ಫಾಸ್ಟ್ ಮೂವಿಂಗ್ ಇರುತ್ತೆ ಈ ಮಿಷಿನ್.
ಓಕೆ,
ಈ ಮಿಷಿನ್ ಕೂಡ ಸುಮಾರು ಇಪ್ಪತ್ತು ಕೆಜಿ ಒನ್ ಅವರ್ಗೆ ಆರಾಮ ಮಾಡ್ಕೋಬಹುದು.
ಒಂದು ಗಂಟೆಗೆ ಇಪ್ಪತ್ತು ಕೆಜಿ ಎಲ್ಲಾ ತರದ ಕಾಳುಗಳು ಮಾಡ್ಬೋದು ಆಯಿಲ್.
ಆ, ಈಗ ಯಾರಾದ್ರು ಹ್ಮ್ ಸೇಮ್ ಮಗಳೇನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತಾರೆ, ಇಲ್ಲಿ ಜಾಬ್ ಇಲ್ತಾರೆ ಏನೋ ಸುಮ್ಮನೆ ಇದ್ರೆ ಜಾಬ್ ಮಾಡ್ಬೇಕನ್ನೋರು ಕೂಡ ಈ ಬಿಸ್ನೆಸ್ ಶುರು ಮಾಡಬಹುದು.
ಸರ್, ಈ ಬಿಸ್ನೆಸ್ ಯಾರ್ಯಾರು ಪ್ರಾರಂಭಿಸಬಹುದು?
ಸರ್, ಇದು ಮಹಿಳೆಯರು ಮಾಡ್ಬೋದು, ಆಲ್ರೆಡಿ ಜಾಬ್ ಮಾಡಿರೋರು ಪಾರ್ಟ್ ಟೈಮ್ ಜಾಬ್ ಕೂಡ ಮಾಡ್ಬೋದು. ಅಥವಾ ಇಲ್ಲ ಬಿಸ್ನೆಸ್ ಸ್ಟಡಿ ಮಾಡಿರ್ತಾರೆ ಸ್ಟೂಡೆಂಟ್ಸ್ ಜಾಬ್ ಇರಲ್ಲ, ಜಾಬ್ ಹುಡ್ಕೊಂಡಿರ್ತಾರೆ, ಅವ್ರು ಓನ್ ಆಗಿ ಅವ್ರು ನಿಂತ್ಕೊಳ್ಳುವಂತ ಒಂದು ಬಿಸ್ನೆಸ್ ಇದು ಅವಕಾಶ ಇದೆ ಇದು.
ಹೌದು,
ಈ ಇದು ಬಂದು ಎಣ್ಣೆ ಅನ್ನೋದು ಬಂದು ಆ ಡೈಲಿ ಪ್ರತಿಯೊಬ್ಬರ ಮನೆಗೆ ನಮ್ಗೆ ಯೂಸ್ ಆಗೋದು ಒಂದು ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಇದು.
ಆರೋಗ್ಯಕ್ಕೆ. ಓಕೆ,
ಕೋಲ್ಡ್ ಪ್ರೆಸ್ ಎಣ್ಣೆ ತಿಂದ್ರೆ ತುಂಬಾ ಆರೋಗ್ಯ ಚೆನ್ನಾಗಿರುತ್ತೆ. ಈಗ ಅವೇರ್ನೆಸ್ ಫಿಫ್ಟಿ ಪರ್ಸೆಂಟ್ ಬಂದು ಜನಗಳು ಸ್ಟಾರ್ಟ್ ಮಾಡಿದ್ರೆ ತಗೊಳಕ್ಕೆ ಈಗ ಇನ್ನು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಬದಲಾಗ್ತಾ ಇದಾರೆ, ಚೇಂಜ್ ಆಗ್ತಾ ಇದಾರೆ ಕೋಲ್ಡ್ ಪ್ರೆಸ್ ಎಣ್ಣೆಗೆ.
ಹೌದು,
ಈ ಟೈಮಲ್ಲಿ ಈ ಒಂದು ಬಿಸ್ನೆಸ್ ಅವ್ರು ಸ್ಟಾರ್ಟ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮುಂದೆ ಏನಾಗುತ್ತಾರೆ ಗೊತ್ತಿಲ್ಲ. ಮಿನಿಮಮ್ ಆದ್ರೂ ಕೂಡ ಅವರು ಪರ್ ಡೇ ಒಂದು ತಿಂಗಳಿಗೆ ಆದ್ರೂ ಐವತ್ತು ಸಾವಿರ ವರ್ಷ ಆರಾಮ ದುಡಿಬಹುದು ಈ ಒಂದು ಸಿಂಗಲ್ ಮಿಷಿನ್ ಇಂದ.
ಐವತ್ ಸಾವಿರ ಜೊತೆಗೆ ಜನರು ಆರೋಗ್ಯ ಕಾಪಾಡಿದಂಗ ಆಗುತ್ತೆ, ಹೌದಾ?
ಕಾಪಾಡ್ಬೋದು. ಹೌದು ಹೌದು ಹೌದು,
ಅಲ್ಲ, ಯಾಕಂದ್ರೆ ಚಿಕ್ಕ ಚಿಕ್ಕ ವಯಸ್ಸಲ್ಲೆಲ್ಲ ಆಯಿಲ್ ಗೊತ್ತಿದೆ, ಎಲ್ಲಾ ತರದ ಆಯಿಲ್ಗಳೆಲ್ಲ ಯಾವ ತರ ಕೆಮಿಕಲ್ ಮಿಕ್ಸ್ ಇರುವಂತವ್ ಇದಾವ. ಚಿಕ್ಕ ಚಿಕ್ಕ ವಯಸ್ಸಲ್ಲೆಲ್ಲ ಹೃದಯ ಸಂಬಂಧಿಸಿದ ಕಾಯಿಲೆಗಳು ಅದು ಇದೆಲ್ಲ ಬರ್ತಾ ಇದೆ.
ಖಂಡಿತ.
ಶುದ್ಧ ಗಾಣದ ಎಣ್ಣೆ ಬಳಸೋದ್ರಿಂದ ಜನರು ಆರೋಗ್ಯನ ಕಾಪಾಡಿದಂಗ ಆಗುತ್ತೆ, ಮತ್ತೆ ಬಿಸ್ನೆಸ್ ಆದಂಗ ಆಗುತ್ತೆ, ಎಲ್ಲಾ ಟೈಪ್ ಆಗುತ್ತೆ ಅಲ್ವಾ?
ಹೌದು ಹೌದು.
ಓಕೆ, ನೆಕ್ಸ್ಟ್ ಯಾವ್ದಿದೆ ಸರ್? ಮಾರ
ಈ ಮಿಷಿನ್ ನೋಡಿ ಸರ್, ಇದು ಮಿನಿ Rotary ಅಂತೆ.
mini rotary ಅಂದ್ರೆ ಸ್ಟಾರ್ಟ್ಅಪ್ ಬಿಸ್ನೆಸ್ ಮಾಡೋದು ಬೆಸ್ಟ್ ಅಂತೀರಾ?
Mini rotary ಸ್ಟಾರ್ಟ್ಅಪ್ ಬಿಸ್ನೆಸ್. ಮತ್ತೆ ಅದಿಲ್ದಿರೆ ಕೆಲವೊಬ್ರು ಏನ್ ಮಾಡ್ತಾರೆ, ಎಣ್ಣೆ ತೆಗೆದು ಸೇಲ್ ಮಾಡ್ತಾವ್ರೆ.
ಹೌದು,
ಇನ್ನು ಅದ್ರ ಜೊತೆಗೆ ಏನ್ ಮಾಡ್ಬಿಡ್ತಾರೆ, ಯಾರಾದ್ರು ಐದು ಕೆಜಿ ಕಾಡ್ತಾ ಇರ್ತಾರೆ, ಅದನ್ನ ಎಣ್ಣೆ ಮಾಡ್ಕೊಡ್ಬೇಕು ಅಂತವ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ.
ಹಳ್ಳಿಯಲ್ಲಿ. ಓಕೆ ಓಕೆ
ಒಂದ್ ಐದು ಕೆಜಿ ಎಣ್ಣೆ ತಗೊಂಡ್ ಬಂದು ಕೊಡ್ ಕೊಬ್ಬರಿ ಕೊಡ್ತಾರೆ, ಎಣ್ಣೆ ಮಾಡ್ಕೊಡ್ರೆ ಅವ್ರಿಗೆ ಒಂದ್ ಐದು ಕೆಜಿ ಆದ್ರೆ ಹತ್ತು ನಿಮಿಷ ಎಣ್ಣೆ ತೆಗಿಬಹುದು ಇದನ್ನೇ.
ಹಾ ಓಕೆ ಓಕೆ,
ಆ ವಿಷಯ ತುಂಬಾನೇ ಚೆನ್ನಾಗಿರುತ್ತೆ. ಇದು ಹೊಸ ಸ್ಟಾರ್ಟ್ ಮಾಡೋರ್ಗು ತುಂಬಾನೇ ಚೆನ್ನಾಗಿ. ಇದು ಕೂಡ ಸುಮಾರು ಒಂದು ಮೂವತ್ತು ಕೆಜಿ ಪರ್ ಅವರ್ ಮಾಡ್ಕೋಬಹುದು.
ಮೂವತ್ತು ಕೆಜಿ ವರೆಗೆ ಬರುತ್ತಾ?
ಪರ್ ಅವರ್ ಹೌದು,
ನೋಡಿ ಚಿಕ್ಕದಿದ್ರು ಹೊಸಾಗಿ ತಗೊಳ್ಳೋರಿಗೆ. ಸರ್, ಈಗ ಪ್ರತಿಯೊಂದಕ್ಕೂ ವೀಲ್ ಅಳವಡಿಸಿದ್ರೆ ಎಲ್ಲಿಗೆ ಬೇಕಾದ್ರೂ ಈಸಿಯಾಗಿ ಮಾಡ್ಬೋದಲ್ಲ?
ಅಲ್ಲಿ ಈಸಿಯಾಗಿ ಮೂವ್ ಮಾಡ್ಕೋಬಹುದು. ವೀಲ್ ಬೇಕಾದ್ರೆ ಕೊಡೋಣ, ವೀಲ್ ಬೇಡ ಅಂದ್ರೆ ಬಿಡ. ವೀಲ್ ಆಪ್ಷನ್ ಸರ್, ಅದು ಯಾವ ತರ ಬೇಕು ಆ ತರ ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಅಲ್ಲ, ವೀಲ್ ಇದ್ರೆ ಬೆಸ್ಟ್ ಸರ್, ಯಾಕಂದ್ರೆ ಇದೆಲ್ಲ ಎಲ್ಲಿ ಬೇಕಲ್ಲಿ ಇದು ಮಾಡ್ಬೋದಲ್ವಾ?
ಹೌದೌದು, ಯಾವ ತರ ಬೇಕು ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಅವ್ರು ಯಾವ ತರ ಬೇಕು ಆ ತರ ಇದು ಮಾಡಿ ಕೊಡ್ತಾರೆ. ಓಹೋ ಹೋ, ಸೂಪರ್ ಸರ್, ಸೂಪರ್ ಸರ್. ಈಗ ನೀವು ಕರ್ನಾಟಕದಲ್ಲಿ ಜನರಿಗೆ ಈಗ ಒಮ್ಮಲ್ಗೆ ತಗೋಬೇಕಂದ್ರೆ ಅವ್ರ ಹತ್ರ ಬಂಡವಾಳ ಇರಲ್ಲ, ಅವ್ರಿಗೆ ಏನಾದ್ರು ಲೋನ್ ಸಬ್ಸಿಡಿ ಸಪೋರ್ಟ್ ಮಾಡಿ ಕೊಡ್ತೀರಾ ನಮ್ ಜನರಿಗೆ?
ಹ್ಮ್ ಹ್ಮ್ ಸರ್, ಈಗ ಈಗ ಏನೇನು ಮಿಷಿನ್ ನೋಡ್ತಾ ಇದ್ರು, ನಮ್ಮ ಮಿಷಿನ್ಗೆ ಪ್ರತಿಯೊಂದು ಮಿಷಿನ್ಗೆ ಕರ್ನಾಟಕ ಕಡೆಯಿಂದ ಮೂವತ್ತೈದು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಅಷ್ಟು ಸಬ್ಸಿಡಿ ಕೊಡ್ತಾರೆ.
ಓಕೆ
ಸೆಂಟ್ರಲ್ ಗವರ್ಮೆಂಟ್ ಕಡೆ ನೇರವಾಗಿ ಸಬ್ಸಿಡಿ ಇರುತ್ತೆ ಅವ್ರಿಗೆ.
ಓಕೆ,
ಸಬ್ಸಿಡಿ ಬೇಕಾದ್ರೆ ಸಬ್ಸಿಡಿ ಅಪ್ಲೈ ಮಾಡ್ಕೋಬಹುದು. ಇಲ್ಲ ಪರವಾಗಿಲ್ಲ, ನಾನು ಲೋನ್ ಹೋಗ್ಲಿಕ್ಕೆ ನನಗೆ ಇಷ್ಟ ಆಗಲ್ಲ, ನಾನು ಡೈರೆಕ್ಟ್ ದುಡ್ಡು ಹಾಕಿ ತಗೊಂಡ್ರೆ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಇರುತ್ತೆ ಸರ್.
ಹೌದು,
ಒಂದು ಸರಿ ಇನ್ವೆಸ್ಟ್ ಮಾಡ್ಕೊಂಡ್ಬಿಟ್ರೆ ಲೈಫ್ ಟೈಮ್ ಇನ್ಕಮ್ ಬರ್ತಾನೆ ಇರುತ್ತೆ ಅದು.
ಹಾ ಅಲ್ವಾ?
ಒಂದು ಮಿಷಿನ್ ಒಂದು ಸರಿ ಪರ್ಚೇಸ್ ಮಾಡ್ಕೊಂಡ್ಬಿಟ್ರೆ ಅವರು ಲೈಫ್ ಟೈಮ್ ಮಾಡ್ಬೋದು.
ಹಾ
ಅವ್ರು ಮಾಡಿ ಅವ್ರ ಮಕ್ಕಳಿಗೆ ಕೊಡ್ಬೋದು, ಅವ್ರು ಮಾಡಿ ಅವ್ರ ಮಕ್ಕಳಿಂದ ಕೊಡ್ಬೋದು.
ಓಕೆ
ಜನರೇಷನ್ ಜನರೇಷನ್ ಹೋಗ್ತಾ ಇರೋದು ಬಿಸ್ನೆಸ್ ಇದು.
ಓಕೆ,
ಎಣ್ಣೆ ಅನ್ನೋದು ಪ್ರತಿಯೊಬ್ಬರ ಮನೆಗೆ ಬೇಸಿಕ್ ಯೂಸ್ ಇರುತ್ತೆ, ಬೇಕೇ ಬೇಕು.
ಬೇಕೇ ಬೇಕು.
ಅದರಿಂದ ಲಾಸ್ ಅನ್ನೋದಿಲ್ಲ ಅದು. ಈಗ ಇವತ್ತು ಎಣ್ಣೆ ತೆಗೆಯೋದು ಈ ನಮ್ಮ ಚೆಕ್ ಮಿಷಿನ್ ಎಣ್ಣೆ ಒಂದು ವರ್ಷ ಅಷ್ಟು ಇರುತ್ತೆ, ಕೆಟ್ಟು ಹೋಗೋದು ಅಲ್ಲ ಅದು.
ಹೌದು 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 ಹೌದು
ಇವತ್ತು ತೆಗೆಯೋದು ಎಣ್ಣೆ ಒಂದು ತಿಂಗಳಿಟ್ಟು ಕೂಡ ಸೇಲ್ ಮಾಡ್ಬೋದು. ಯಾವುದರಿಂದ ಲಾಸ್ ಇಲ್ದಿರೋ ಬಿಸ್ನೆಸ್ ಸ್ಟಾರ್ಟ್ ಮಾಡೋಬೇಕು, ಏನಾದ್ರು ಐಡಿಯಾ ಬೇಕು ಅನ್ನೋರಿಗೆ ಈ ಮಿಷಿನ್ ತುಂಬಾನೇ ಹೆಲ್ಪ್ ಮಾಡುತ್ತೆ, ತುಂಬಾನೇ ಸಪೋರ್ಟ್ ಮಾಡುತ್ತೆ. ನಾವು ಕೂಡ ಅವ್ರು ಸಪೋರ್ಟ್ ಮಾಡಿದಂಗೆ ನಮಗೆ ತುಂಬಾ ಕಸ್ಟಮರ್ಗಳ ಮೇಲೆ ಕಾಲ್ ಮಾಡ್ತಾರೆ, ಪರವಾಗಿಲ್ಲ ಸರ್ ಮಿಷಿನ್ ತಗೊಂಡು ಹಿಂಗೆ ಯೂಸ್ ಆಯ್ತು, ಹಂಗೆ ಯೂಸ್ ಆಯ್ತು, ಇಷ್ಟು ದುಡ್ಡು ಅಷ್ಟು ದುಡ್ಡು, ಇನ್ನೊಂದು ಮಿಷಿನ್ ಪ್ಲಾನ್ ಮಾಡ್ತೇನೆ ಅಂತ ನಮ್ಗೆ ಖುಷಿ ಆಗ್ತಾ ಇದೆ.
ಹ್ಮ್ ಹೌದು,
ಪರ್ಫೆಕ್ಟ್ ಇಂಜಿನಿಯರ್ ಕರ್ನಾಟಕ ನಾವು ಪ್ರೌಡ್ ಅನಿಸ್ತಾ ಇದೀವಿ.
ಖಂಡಿತ
ಅವ್ರಿಗೂ ಒಂದು ಏನೋ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ನಮಗೂ ಬಿಸ್ನೆಸ್ ಆದಂಗೆ ಆಗುತ್ತೆ. ಏನೋ ಒಂದು ಕಡೆ ಸರ್ ಪ್ರೌಡ್ ಅನಿಸ್ತಾ ಇದೆ ನಮ್ಗೆ.
ತುಂಬಾ ಖುಷಿ ಅನ್ಸುತ್ತೆ ಅಲ್ವಾ ಜನರ ಇದ್ ಮಾಡಿದಂಗೆ.
ಹೌದು,
ಸರ್ ಈಗ ಯಾವ ತರ ಸರ್ ಅವ್ರಿಗೆ ಈಗ ಮಷಿನ್ ಖರೀದಿಸ್ಬೇಕಂದ್ರೆ ಏನಿದೆ ಸರ್, ಎಷ್ಟು ಅಮೌಂಟ್ ಕೊಟ್ಟು ಹೋಗ್ಬೇಕು, ಯಾವ ತರ ಇದೆ ಸರ್?
ಏನಿಲ್ಲ ಸರ್, ಮಿಷಿನ್ ಬಂದು ನಮ್ಮದು ಬಂದು ಮಾರ್ಕೆಟ್ ಇರೋದು ಕಮ್ಮಿ ಪ್ರೈಸ್. ನಮ್ಮ ಹತ್ರ ಬಂದು ಒಂದು ಲಕ್ಷ ಮೂವತ್ತು ಸಾವಿರದ ಶುರು ಆಗುತ್ತೆ ಮಿಷಿನ್.
ಓಕೆ
ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ, ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ನಾವು ಕೊಡ್ತೇವೆ ವಿತ್ ಬೆಸ್ಟ್ ಕ್ವಾಲಿಟಿ ಇಂದ.
ಓಕೆ
ನಮ್ದು ಮಿಷಿನ್ ಜಸ್ಟ್ ಸೂಪರ್ ಕ್ವಾಲಿಟಿ ಇರುತ್ತೆ, ಪ್ರೈಸ್ ಕೂಡ ಅದೇ ಕಮ್ಮಿ ಇರುತ್ತೆ, ಮಿಷಿನ್ ಪ್ರೈಸ್ ಕಡಿಮೆ ಇರುತ್ತೆ.
ತುಂಬಾ ಕಡಿಮೆ ಇರುತ್ತೆ ಸರ್. ಒಂದು ಫಿಫ್ಟಿ ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಅಲ್ಲಿ ಏನಾದ್ರು ಸಪೋರ್ಟ್ ಮಾಡಿ ಕೊಡ್ತಾರೆ ಬ್ಯಾಂಕ್ ಲೋನ್ ತರ
ಫಿಫ್ಟಿ ಪರ್ಸೆಂಟ್ ಪೇಮೆಂಟ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಗೌರ್ಮೆಂಟ್ ಕಡೆ ಲೋನ್ ಕೊಡ್ತಾರೆ, ಸಬ್ಸಿಡಿ ಕೊಡ್ತಾರೆ, ಅದೆಲ್ಲ ಟ್ರೈ ಮಾಡ್ಬೋದು ಅವರು. ಎಲ್ಲ ಮಿಷಿನ್ ಮಾಡ್ ಮಾಡ್ಕೊಡೋಣ ಸರ್,
ಎಲ್ಲಾನು ಸಪೋರ್ಟ್ ನಿಮ್ ಕಡೆಯಿಂದ ಇರುತ್ತೆ ತಾನೆ? ಎಲ್ಲ ಎಲ್ಲ ಯಾವ ಟೈಪ್ ಇದೆ ಅಂತ ಎಲ್ಲ ಸಪೋರ್ಟ್ ಮಾಡಿ ಕೊಟ್ರೆ ಸಾಕು ಅವ್ರಿಗೆ, ಆರಾಮಾಗಿ ಮಾಡ್ಕೋಬಹುದು ಸರ್.
ಮಾಡ್ಕೊಡ್ತೀವಿ. ಹೌದು ಸರ್.
ಈಗ ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಸರ್ವಿಸ್ ಯಾವ ತರ ಕೊಡ್ತಾರೆ, ಏನೇ ಪ್ರಾಬ್ಲಮ್ ಆದ್ರೆ ಮಾಡಿದ್ರೆ?
ಸರ್ವಿಸ್ ಅಂದ್ರೆ ಎಲ್ಲಾ ಡಿಸ್ಟ್ರಿಕ್ಟ್ ಅಲ್ಲಿ ಎಲ್ಲಾ ಸ್ಟೇಟ್ ಅಲ್ಲಿ ಮಿಷಿನ್ ಕೊಟ್ಟಿದ್ದೀವಿ.
ಓಕೆ
ಸರ್ವಿಸ್ ಅಂದ್ರೆ ಪ್ರಾಬ್ಲಮ್ ನಮ್ದು ಮಿಷಿನ್ ಏನಂದ್ರೆ ಲೈಫ್ ಟೈಮ್ ಸರ್ವಿಸ್ ಬ್ಯಾಕಪ್ ಇರುತ್ತೆ.
ಹಾ ಓಕೆ
ನಮ್ಮ company life time service backup ಇರುತ್ತೆ.
ಓಕೆ
ಈಗ ನಿಮ್ಗೆ ಏನೋ ತೊಂದರೆ ಆಗಿದೆ ಅಂತ ನೀವೇನೋ ಕಾಲ್ ಮಾಡಿದ್ರೆ ನಾವು ನಮ್ಗೆ ಜಸ್ಟ್ ಕಾಲ್ ಮಾಡಿದ್ರೆ ಈಗ ಬೆಂಗಳೂರು ಬ್ರಾಂಚ್ ನಮ್ಮ ಕರ್ನಾಟಕ ಕಸ್ಟಮರ್ಗೆ ಇರೋ ಬೆಂಗಳೂರು ಶಾಂತಿನಗರ ನಮ್ದು ಅಡ್ರೆಸ್ ಇರುತ್ತೆ.
ಓಕೆ ಓಕೆ
ನೀವು ಇಲ್ಲಿಂದ ಏನೋ ಸರ್ವಿಸ್ ಅಂತ ಕಾಲ್ ಮಾಡಿ ನಿಮ್ಮ ಮನೆಗೆ ಡೈರೆಕ್ಟ್ ಬಂದು ನಾವು ಸರ್ವಿಸ್ ಮಾಡ್ಕೊಡ್ತೀವಿ.
ಈಗ ಬೆಂಗ್ ಸರ್ ಈಗ ಆ, ದಸರಾ ದೀಪಾವಳಿ ಇದೆ, ಹೊಸದಾಗಿ ಏನಾದ್ರು ಮಾಡ್ಬೇಕಂತ ಪ್ಲಾನಿಂಗ್ ಇಟ್ಕೊಂಡಿರ್ತಾರೆ, ಅಂತವ್ರಿಗೆ ಏನಂತ ನೀವು ಒಂದು ಮೋಟಿವೇಶನ್ ಹೇಳ್ತೀರಾ ಸರ್?
ನೋಡಿ ಸರ್, ಈ ಈ ವಿಷಯ ಒಂದು ಸರ್, ಈಗ ಯಾರು ಏನೇನೋ ಬಿಸ್ನೆಸ್ ಮಾಡಿ ಕೈ ಸುಟ್ಕೊಂಡ್ಬಿಡ್ತಾರೆ.
ಹೌದು
ಇದು ಎಣ್ಣೆ ಅನ್ನೋದು ಪ್ರತಿಯೊಬ್ಬರ ಮನೆಗೆ ಬೇಕಾದ ಒಂದು ವಿಷಯ.
ಹೌದು
ಅದು ಶುದ್ಧವಾಗಿ ಎಣ್ಣೆ ಆ ಕವರ್ ಮುಂದೆ ನೇರವಾಗಿ ನೀವು ಮಾರ್ಕೊಡೋದ್ರಿಂದ ನೆಸೆಸರಿ ತಗೊಳ್ತಾನೆ ಇರ್ತಾರೆ, ಬೇಡ ಅನ್ನೋರು ಯಾರಿಲ್ಲ.
ಹಾ ಹೌದು ಹೌದು
ಇದು cold press wood press oil ಅನ್ನೋದು ತುಂಬಾನೇ ಆರೋಗ್ಯ ಒಳ್ಳೇದು.
ಹೌದು
ಈ ಎಣ್ಣೆ ಯಾವುದೇ ಕಾರಣಕ್ಕೆ ಲಾಸ್ ಇಲ್ಲ.
ಹೌದು
ಈ ಕೆಲವೊಬ್ರು ಐವತ್ತು ಲೀಟರ್ ಸೇಲ್ ಮಾಡ್ಬೋದು, ನೂರು ಲೀಟರ್ ಸೇಲ್ ಮಾಡ್ಬೋದು, ಕೆಲವೊಬ್ರು ಮುನ್ನೂರು ಲೀಟರ್ ಸೇಲ್ ಮಾಡಬಹುದು.
ಹೌದು
ನಾವು ಆವರೇಜ್ ಆಗಿ ಒಂದ್ ದಿವಸ ಐವತ್ತು ಲೀಟರ್ ಇಟ್ಕೊಂಡ್ಬಿಡಿ, ಒಂದು ಲೀಟರ್ ಮೇಲೆ ನಲ್ವತ್ತು ರೂಪಾಯಿ ಇಟ್ಕೊಂಡ್ಬಿಡಿ.
ಹೌದು
ಒಂದ್ ದಿವಸ ಐವತ್ತು ಲೀಟರ್ ಸೇಲ್ ಮಾಡಿದ್ರೆ ದಿನಕ್ಕೆ ಎರಡ್ ಸಾವಿರ ಆಗುತ್ತೆ, ತಿಂಗಳಿಗೆ ಅರವತ್ತು ಸಾವಿರ ಆಗುತ್ತೆ.
ಹೌದು
ಹತ್ತು ಸಾವಿರ ಅವ್ರ ಕರೆಂಟ್ ಬಿಲ್ ಅದು ಇದ್ರೆ ಕೂಡ ತಿಂಗಳಿಗೆ ಕಣ್ಣು ಮುಚ್ಕೊಂಡು ಐವತ್ತು ಸಾವಿರ ಒಂದು ಮಗಳೇ ದುಡಿಬೋದು ಅಂದ್ರೆ ಯಾಕೆ ಸರ್ ಈ ಬಿಸ್ನೆಸ್ ಮಾಡ್ ಈ ಬಿಸ್ನೆಸ್ ಮಾಡಬೇಡ್ದಾಯ್ತು ನಾವು?
ಆರಾಮಾಗಿ ಖಂಡಿತ ಸರ್. ಆಮೇಲೆ ಸಬ್ಸಿಡಿ ಸಪೋರ್ಟ್ ಎಲ್ಲ ಇರುತ್ತೆ, ಬ್ಯಾಂಕ್ ಲೋನ್ ಎಲ್ಲ ಇರುತ್ತೆ.
ಇರುತ್ತೆ ಇರುತ್ತೆ, ಹೌದು,
ಓಕೆ, ಈ ತರ ಎಲ್ಲ ಕೊಡ್ತಾ ಇದ್ದೀರಾ. ಓಕೆ ಸರ್, ಪ್ರತಿಯೊಬ್ರು ಯಾರೇ ಬೇಕಾದ್ರೂ ಸಪೋರ್ಟ್ ಮಾಡಿ ಅವ್ರಿಗೆ.
ಖಂಡಿತವಾಗ್ಲು ಸರ್.
ಸರ್ ಆಯಿಲ್ ಅಷ್ಟೇ ಅಲ್ಲ, ಪ್ರತಿಯೊಂದು ನಿಮ್ಮ ಹತ್ರ ಯಾವ ಮಷಿನ್ ಇದೆ ಎಲ್ಲಾನು ತಿಳಿಸ್ಕೊಡಿದ್ರು.
ಆಯಿಲ್ ಮಾತ್ರ ಅಲ್ಲ ಸರ್, ಈ ಒಂದು ಮಿಷಿನ್ ನೋಡಿ ಸರ್, ಆಯಿಲ್ ಬಿಸ್ನೆಸ್ ಮಾಡೋರು ನನಗೆ ಮಸಾಲ ಬೇಕು ಅಂತಾರೆ, ಇದು ಮಾಡ್ಬೇಕಂದ್ರೆ ಅಂತವ್ರಿಗೆ ಈ ಮಿಷಿನ್ ತಂದಿದೀವಿ ಇವಾಗ.
ಮಸಾಲ ಮಸಾಲ ಪೌಡರ್ ಮಾಡೋದು.
ಮಸಾಲ, ಖಾರ ಪುಡಿ ಮಸಾಲ ಮಾಡ್ಕೊಳ್ಳೋದು, ಇದು ಪ್ಲೇಟ್ ಮಿಲ್ ಬರುತ್ತೆ ಇದು.
Okay
ಇದು ಕೂಡ ಒನ್ ಅವರ್ಗೆ ನೂರು ಕೆಜಿ ಅಷ್ಟು ಮಾಡ್ಕೋಬಹುದು, with ten H P motor ಬರುತ್ತೆ ಇದು.
ಓಕೆ
ಸೊ ಆಯಿಲ್ ಮಿಲ್ ಇಟ್ಕೊಂಡು ಇದನ್ನ ಒಂದು ಮಿಲ್ ಇಟ್ಕೊಬಿಡುತ್ತೆ, ಕಂಪ್ಲೀಟ್ ಸೆಟಪ್ ಆಗ್ಬಿಡುತ್ತೆ.
ಓಕೆ
ಮತ್ತೆ ಇದ್ರಲ್ಲಿ ಇನ್ನೊಂದು ಮಿಷಿನ್ ಇದೆ ನೋಡಿ. ಈಗ ನಮ್ ಕಡೆ ಮಾರ್ಕೆಟ್ ಸಿಕ್ಕೋದು ಏನೋ ತಗೊಳಕ್ ಇಷ್ಟಪಡೋದಿಲ್ಲ ಈಗ ಇರೋರು.
ಈಗ ಜೋಳ, ಅಕ್ಕಿ, ರಾಗಿ ಎಲ್ಲ ಹಿಟ್ಟು ನೇರವಾಗಿ ಮಾಡ್ಕೋಬಹುದು ಇದರಲ್ಲಿ.
ಓಕೆ, ಹಿಟ್ಟು ಹಿಟ್ಟಾಗುತ್ತಾ?
ಹಿಟ್ಟು ಹಿಟ್ಟು ಮಿಷಿನ್ ಇದು.
ಓಕೆ, ಗಿರಣಿ ಟೈಪ್.
ಗಿರಣಿ ಗಿರಣಿನೇ ಇದು, ಗಿರಣಿನೇ ಇದು.
ಓಕೆ ಓಕೆ
ಇದು ಮಿಷಿನ್ ಕಂಪ್ಲೀಟ್ ಸೆಟಪ್ ಮಾಡ್ಕೊಡ್ತೀವಿ.
ಓಕೆ ಓಕೆ
ಈ ಮಿಷಿನ್ ನೋಡ್ತಾ ಇರ್ತೀರಾ, ನಿಮ್ಗೆ ಡಿಫ್ರೆಂಟ್ ಅನಿಸ್ಬೋದು.
ಹೌದು,
ಈಗ ಆಲ್ರೆಡಿ ಎಣ್ಣೆ ಗಾಣದ ಮಿಷಿನ್ ಎಣ್ಣೆ ತೆಗೆಯೋದನ್ನ ಇದನ್ನ ಫಿಲ್ಟರ್ ಮಾಡ್ಕೋಬಹುದು.
ಫಿಲ್ಟರ್ ನ್ಯಾಚುರಲ್ ಆಗಿ ಫಿಲ್ಟರ್.
ಈಗ ನ್ಯಾಚುರಲ್ ಆಗಿ ಫಿಲ್ಟರ್ ಮಾಡ್ಕೋಬಹುದು. ಈಗ ಬಿಸ್ನೆಸ್ ಮಾಡೋರು ಇವಾಗ ತೆಗೆಯೋದು ಏನಂದ್ರೆ ಸಂಜೆ ಸೇಲ್ ಮಾಡ್ಬೇಕಂತಾರೆ, ಅಂತವ್ರಿಗೆ ಈ ಮಿಷಿನ್ ತುಂಬಾನೇ ಸಪೋರ್ಟ್ ಮಾಡುತ್ತೆ.
ಓಕೆ, ಹೌದು, ಇನ್ಸ್ಟೆಂಟ್ ಆಗಿ ಫಿಲ್ಟರ್ ಆಗುತ್ತೆ, ಇನ್ಸ್ಟೆಂಟ್ ಆಗಿ ಮಾರಾಟ ಮಾಡ್ಬೋದು.
ಹೌದು, ಮಾಡಿ ಸೇಲ್ ಮಾಡಬಹುದು.
ಓಕೆ ಓಕೆ ಸರ್, ಓಕೆ, ಇಷ್ಟೆಲ್ಲ ತಿಳಿಸ್ಕೊಟ್ರಿ. ಸೊ ಯಾರಿಗೆ ಬೇಕಾದ್ರೆ ನಂಬರ್ ಕೊಟ್ಟಿರ್ತೀನಿ, ಎಲ್ಲಾನು ಅಡ್ರೆಸ್ ತಿಳಿಸ್ಕೊಡಿ, ನೇರವಾಗಿ ಬರ್ಲಿ ಅವರು. ಏನೇ ಡೌಟ್ ಇದ್ರೆ ತಿಳಿಸ್ಕೊಡಿ sir.
ಖಂಡಿತವಾಗ್ಲು ಖಂಡಿತವಾಗ್ಲು sir.
Okay sir, thank you.
Thank you sir.